ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ಕಾವೇರಿ ಅವ್ರ ಮುಂದೆ ಲಕ್ಷ್ಮಿ ಬಂದು ನಿಂತದ್ದಾಗಿದೆ. ಬ್ಲಾಸ್ಟ್ ಆಗ್ತಾಳೆ ಲಕ್ಷ್ಮಿ. ಈ ಕಡೆ ಕಾವೇರಿ ಅವರ ಅಂತ್ಯಕಾಲ ಶುರುವಾಗ್ತಿದೆಯಾ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಕೂಡ ನಾನು ನನ್ನ ಗಂಡನ ಬಿಟ್ಕೊಡೋ ಮಾತೇ ಇಲ್ಲ. ನಿಮ್ಮದು ಪ್ರೀತಿ ಆಗಿರಬಹುದು, ಆದರೆ ನಂದು ಸಂಸಾರದ ಬಂಧ. ನನ್ನ ಅಕ್ಕ ನನಗೆ ಇಷ್ಟಪಟ್ಟು ಮದುವೆ ಮಾಡಿಸಿರೋ ಮದುವೆ ಇದು. ಯಾವುದೇ ಕಾರಣಕ್ಕೂ ಈ ಮದುವೆನ ಮುರಿದಾಕೋಕೆ ನಾನು ಇಷ್ಟಪಡುವುದಿಲ್ಲ. ನಾನು ಕೂಡ ಸಾಮಾನ್ಯರಲ್ಲಿ ಸಾಮಾನ್ಯ ಹೆಣ್ಮಗಳು. ನಾನು ತಾಳೆ ಕಟ್ಟಿಸ್ಕೊಂಡಿದ್ದೀನಿ, ನಂದು ಸಂಸಾರದ ಬಂಧ. ಅಂಥ ಒಂದು ಬಂಧನ ನಾನು ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ತಾಳೆ. ಏನು ಮಾತಾಡ್ತಿದ್ಯಾ ಲಕ್ಷ್ಮಿ ನೀನು? ಇಷ್ಟೆಲ್ಲ ನಾನು ತ್ಯಾಗ ಮಾಡಿದ್ದೀನಿ ಅಂತ ಗೊತ್ತಾದ್ಮೇಲೂ ಈ ರೀತಿ ಮಾತಾಡ್ತಿದ್ಯಾ? ಪ್ಲೀಸ್ ಲಕ್ಷ್ಮಿ, ನಿನ್ನ ಹತ್ರ ಅಂಗ್ಲಾಚ್ ಬೇಡ್ಕೋತೀನಿ, ಕಾಲು ಹಿಡ್ಕೋತೀನಿ ಅಂತ ಕಾಲನ್ನ ಇಟ್ಕೊಂಡ್ಬಿಡ್ತಾಳೆ ಕೀರ್ತಿ. ಆದರೂ ಕೂಡ ಇಲ್ಲಿ ನನಗೆ ಅರ್ಥ ಆಗುತ್ತೆ ಕೀರ್ತಿ ಅವರ, ನಿಮ್ಮ ಇಷ್ಟು ವರ್ಷಗಳ ಪ್ರೀತಿ ಏನು ಅಂತ. ನಾನು ಇಲ್ಲ ಅಂತ ಹೇಳೋದಲ್ಲ, ಆದರೂ ಕೂಡ ನಾನು ನಂದನ್ನೇ ನೋಡ್ಕೋಬೇಕಾಗತ್ತಲ್ವ? ನನ್ನ ಸಂಸಾರನ ನಾನು ಉಳಿಸ್ಕೊಳ್ಳೇಬೇಕಾಗತ್ತೆ. ನನ್ನ ಗಂಡ ಗೊಂಬೆ ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಬೇಕು ಅಂದಾಗ ಬೇಕು ಅನ್ನೋಕೆ, ಇಲ್ಲ ಅಂದಾಗ ಬಿಸಾಡೋಕೆ ನನ್ನ ಗಂಡ ಗೊಂಬೆ ಅಲ್ಲ, ಗೊಂಬೆ ಆಟನೂ ಕೂಡ ಅಲ್ಲ ಇದು ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ನಾನು ತ್ಯಾಗ ಮಾಡಿದ್ದೇನಲ್ವ, ನಮ್ಮ ಪ್ರೀತಿ ಪಾತ್ರರು ಜೀವ ಹೋಗ್ತಿದೆ ಅಂದಾಗ ಈ ರೀತಿ ತ್ಯಾಗ ಮಾಡೋದು ತಪ್ಪ? ನೀನಿದ್ದಿದ್ರೆ ಈ ರೀತಿ ತ್ಯಾಗ ಮಾಡ್ತಿರ್ಲಿಲ್ವ ಅಂತ ಕೀರ್ತಿ ಕೇಳಿದ್ದಕ್ಕೆ, ಹೌದು, ನಿಮ್ಮ ಥರನೇ ನಾನು ಕೂಡ ತ್ಯಾಗ ಮಾಡ್ತಿದ್ದೆ, ಆದರೆ ಒಂದು ಸಣ್ಣ ವ್ಯತ್ಯಾಸ ಇದೆ. ನೀವು ತ್ಯಾಗ ಮಾಡ್ತಿದ್ರಿ, ಆದರೆ ಈಗ ಕೇಳ್ತಿದ್ದೀರಾ, ಆದರೆ ನಾನು ತ್ಯಾಗ ಮಾಡಿದ್ಮೇಲೆ ಮತ್ತೆ ಬೇಕು ಅಂತ ಕೇಳ್ತಿರ್ಲಿಲ್ಲ ಅಂತ ಹೇಳಿದ ತಕ್ಷಣ, ಹಾಗಿದ್ರೆ ಏನು ಮಾತಾಡ್ತಿದ್ಯಾ ಲಕ್ಷ್ಮಿ ನೀನು? ಹಾಗಿದ್ರೆ ನಾನು ತ್ಯಾಗ ಮಾಡಿಲ್ಲ ಅಂತ ಹೇಳ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಸರಿ ಬಿಡು, ಆಯಿತು, ನಾನು ತ್ಯಾಗ ಮಾಡಿಲ್ಲ ಅಂತಾನೆ ಅನ್ಕೋ, ಆದರೆ ನನಗೆ ನನ್ನ ವೈಶ್ ಮಾತ್ರ ಬೇಕೇ ಬೇಕು ಅಂತ ಹೇಳ್ತಿದ್ದಾರೆ. ನಾನು ವೈಷ್ಣವ್ನ ಬಿಟ್ಟು ಬದುಕೋ ಶಕ್ತಿ ನನಗಂತೂ ಇಲ್ಲ. ನೀನು ಒಂದಿನಾದರೂ ಅವನ ಕಣ್ಗಳಲ್ಲಿ ಪ್ರೀತಿನ ನೋಡಿದ್ಯಾ? ಅವ್ನು ನಿನ್ನ ಮುಂದೆ ಏನೇ ತೋರಿಸ್ತಿದ್ರು, ನಿನ್ನ ಜೊತೆ ನಿಂತ್ಕೋತಿದ್ರು, ಅದು ನನ್ನ ಮೇಲಿರೋ ಸಿಟ್ಟಿಂದ ನನಗೆ ನೋವು ಮಾಡಬೇಕು ಅಂತ, ರಿವೆಂಜ್ ತೀರಿಸ್ಕೋಬೇಕು ಅಂತಾನೆ ಹೊರತು ನಿನ್ನ ಮೇಲಿರೋ ಪ್ರೀತಿಯಿಂದಲ್ಲ. ನಾನು ಜೆಲ್ಲಸ್ ಆಗಬೇಕು ಅಂತ ನಿನ್ನ ಜೊತೆ ಅವನು ಆ ರೀತಿ ನಡ್ಕೋತಿದ್ದ. ನೀನು ಒಮ್ಮೆನಾದರೂ ಅದನ್ನು ಅಬ್ಸರ್ವ್ ಮಾಡಿದ್ಯಾ ಅಂತ ಕೀರ್ತಿ ಕೇಳ್ತಿದ್ದಾಳೆ. ಜೊತೆಗೆ ಅವ್ನು ನಿನ್ನ ಜೊತೆ ಸಂಸಾರ ಮಾಡಿದ್ರು, ನಾನು ಇಷ್ಟೆಲ್ಲ ಅವ್ನ ಪ್ರೀತಿಗೋಸ್ಕರ ತ್ಯಾಗ ಮಾಡಿದ್ದೀನಿ ಅಂತ ಗೊತ್ತಾದ್ಮೇಲೆ ಅವ್ನು ನಿನ್ನ ಜೊತೆ ಖುಷಿಯಾಗಿರ್ತಾನೆ ಅಂತ ಅನ್ಕೋತ್ಯಾ ಲಕ್ಷ್ಮಿ ಅಂತ ಕೂಡ ಕೀರ್ತಿ ಕೇಳ್ತಿದ್ರೆ, ಈ ಕಡೆ ಕೀರ್ತಿ ಹೇಳಿದ ಮಾತು ಲಕ್ಷ್ಮಿಗೂ ಕೂಡ ನಿಜ ಅನಿಸುತ್ತೆ. ಆದರೆ ಒಂದು ಕ್ಷಣ ದೇವಸ್ಥಾನದಲ್ಲಿ ಪೂಜೆ ಮಾಡಬೇಕಿದ್ರೆ ವೈಷ್ಣವ್ ಹೊಸ ಜೀವನನ ಶುರು ಮಾಡೋಣ ಅಂತ ಹೇಳಿದ್ದು, ನಾನು ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಂಡೆ ಅಂತ ಹಗ್ ಮಾಡಿದ್ದು ಎಲ್ಲವೂ ಕೂಡ ನೆನಪಾಗುತ್ತೆ. ತಕ್ಷಣ ಇಲ್ಲ, ನಾನು ಅವ್ರ ಕಣ್ಗಳಲ್ಲಿ ಪ್ರೀತಿನ ನೋಡಿದ್ದೇನೆ, ಅವ್ರ ಪ್ರೀತಿ ನಾಟಕ ಅಲ್ಲ ಅಂತಿದ್ರೆ ನೀನು ಅಂದ್ಕೊಂಡಿರೋದು ಭ್ರಮೆ, ನೀನು ಭ್ರಮೆಯಲ್ಲಿ ಸಿಕ್ಕಾಕೋಬೇಡ ಲಕ್ಷ್ಮಿ ಅಂತ ಕೀರ್ತಿ ಹೇಳ್ತಿದ್ರೆ, ಇದು ಭ್ರಮೆ ಅಲ್ಲ, ನಾನು ನಿಜವಾಗ್ಲೂ ಕೂಡ ಹೇಳ್ತಿರೋದು ವೈಷ್ಣವ್ ಪ್ರೀತಿ ನಾಟಕ ಅಲ್ಲ ಅಂತಾನೆ ಹೇಳ್ತಿದ್ದಾಳೆ. ನಂತರ ಆ ಕಡೆ ವೈಷ್ಣವ್ ಅಂತೂ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತೆ ಲಕ್ಷ್ಮಿ ಅವನ, ಇನ್ನು ಮುಂದೆ ಹೊಸ ಬದುಕನ್ನು ಶುರು ಮಾಡಿದೆ, ಹೈದರಾಬಾದಿಂದ ಬಂದಮೇಲೆ ಯಾವುದೇ ಕನ್ಫ್ಯೂಷನ್ಸ್ ಇಲ್ಲ, ಎಲ್ಲನೂ ಕೂಡ ಹೇಳ್ಬಿಡ್ತೀನಿ, ಮುಚ್ಚು ಮರೆ ಇಲ್ಲದೆ ಅಂತ ಹೇಳ್ತಿದ್ರೆ, ಈ ಕಡೆ ಅಪ್ಪ ಅಂತೂ ನನಗೆ ಯಾಕೋ ಕೀರ್ತಿ ವಿಷಯ ಲಕ್ಷ್ಮಿಗೆ ಗೊತ್ತಾಗಿದೆ ಅಂತ ಅನಿಸುತ್ತೆ ಅಂತ ಹೇಳ್ತಿದ್ದಾರೆ. ಹೌದು ಅಪ್ಪ, ನನಗೂ ಕೂಡ ಹಾಗೆ ಅನ್ನಿಸ್ತು, ಗೊತ್ತಾಗಿದ್ರೆ ಗೊತ್ತಾಗಿರಲಿ, ಎಲ್ಲ ಕೂಡ ವಿಷಯ ಕ್ಲಿಯರ್ ಮಾಡ್ಕೊಂಡಿದ್ದೆ.
ಹೊಸ ಜೀವನನ ಹೊಸ ಬದುಕನ್ನು ಶುರು ಮಾಡ್ತೀನಿ ಅಂತ ಹೇಳಿ ಖುಷಿಯಿಂದ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಕಾವೇರಿಯವ್ರು ಮಾತ್ರ ಫುಲ್ ಸಿಟ್ಟಾಗ್ಬಿಟ್ಟಿದ್ದಾರೆ. ಈ ಕಡೆ ಕಾರುಣ್ಯ ಮಾಡಿರೋ ಎಡವಟ್ಟಿಂದ ನನ್ನ ಪ್ಲ್ಯಾನೆಲ್ಲ ಉಲ್ಟಾ ಹೊಡಿತು. ಅವಳು ನನ್ನ ಲಾಕ್ ಮಾಡಿದ್ಲು, ನನ್ನ ತಾಳ್ಮೆನ ಪರೀಕ್ಷೆ ಮಾಡಿದ್ಲು. ನಾನು ಕೂಡ ಕೋಪದ ಕೈ ಬುದ್ಧಿ ಕೊಟ್ಟು ಎಲ್ಲ ಕೂಡ ಹಾಳು ಮಾಡಿಕೊಂಡೆ. ಕಾರುಣ್ಯ, ಯಾವುದೇ ಕಾರಣಕ್ಕೂ ಮಾತ್ರ ನಿನ್ನನ್ನಂತೂ ನಾನು ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಇದೆಲ್ಲ ಆಗೋದ್ರ ಜೊತೆಗೆ ಇಲ್ಲಿ ಸುಪ್ರೀತಾ ಅವ್ರು ಕೂಡ ತಮ್ಮ ಮಗನಿಗೆ ಕಾಲ್ ಮಾಡ್ತಾರೆ. Because ಕಾವೇರಿಯವರು ಕಾಲ್ ಮಾಡಿದ್ರಿಂದಾಗಿ ಅವ್ರಿಗೆ ಅನುಮಾನ ಬರುತ್ತೆ, ಏನೋ ಪಿತೂರಿ ಮಾಡ್ತಿರ್ಬೋದು ಅಂತ. ಅದಕ್ಕೋಸ್ಕರನೇ ಸುಪ್ರೀತಾ ಅವರು ಅಂಕಿತ್ಗೆ ಕಾಲ್ ಮಾಡಿ ಅಲ್ಲಿ ಅದಕ್ಕೆ ಏನು ಮಾಡ್ತಿದ್ದಾರಾ ಅಂದಾಗ, ಅತ್ತೆ ಹೊರಗಡೆ ಲಾನಲ್ಲಿದ್ದಾರಮ್ಮ ಅಂತ ಹೇಳಿದಾಗ, ಯಾಕೆ ವೈಷ್ಣವ್ಗೆ ತಡ ಆಗ್ತದೆ ಅಂದರು, ಇನ್ನೂ ಕೂಡ ಹೋಗಿಲ್ವಾ ಅಂದಾಗ, ವೈಷ್ಣವನ ತಡ ಆಗ್ತದೆ ಅಂತ ಆಲ್ರೆಡಿ ಹೋಗಾಯಿತು, ಅತ್ತೆ ಹೋಗಲಿಲ್ಲ, ಮಾವ ಅವ್ರ ಜೊತೆ ಹೋದರು ಅಂತ ಹೇಳ್ತಾರೆ. ಈ ಕಡೆ ಸುಪ್ರೀತ್ ಅವ್ರಿಗೆ ಅನುಮಾನ ಬರುತ್ತೆ, ಇಲ್ಲ ಏನೋ ಇಲ್ಲಿ ಮಸ್ಲತ್ ಮಾಡಿದ್ದಾರೆ, ಇದು ಹೆಂಗಸು ಸುಮ್ಮನೆ ಮಾತ್ರ ಬಿಡೋರಲ್ಲ, ಜಸ್ಟ್ ಮೆಡಿಕಲ್ ಸ್ಟೋರ್ಗೆ ಅಣ್ಣನ ಜೊತೆ ಕಳಿಸ್ತಿರೋ ಅವರು ಇವತ್ತು ಕಾನ್ಸರ್ಟಿಗೆ ಕಳಿಸಿದ್ದಾರೆ ಅಂದರೆ ಪಕ್ಕ ಏನೋ ಪ್ಲ್ಯಾನ್ ಇದೆ ಅಂತ ಅನ್ಕೋತಿದ್ದಾರೆ ಈ ಕಡೆ ಸುಪ್ರೀತಾ. ಆ ಕಡೆ ಹೌದು ನೀವು ಹೇಳಿದ್ದು ನಿಜಾನೇ, ಭ್ರಮೆಲಿ ಇರಬಾರ್ದು ಅಂತ ಲಕ್ಷ್ಮಿ ಹೇಳ್ತಾಳೆ. ಹಾಗಿದ್ರೆ ನಿಂಗೆ ಗೊತ್ತಾಯ್ತಾ ಲಕ್ಷ್ಮಿ, ಇದು ನಿನ್ನ ಭ್ರಮೆ ಅಂತ ಅಂತಿದ್ದಾಗ ನಾನು ಮಾತ್ರ ಭ್ರಮೆಲಿ ಇರೋದು ಅಂತಲ್ಲ, ನಾವಿಬ್ಬರು ಕೂಡ ಈ ಭ್ರಮೆಯಿಂದ ಹೊರಗಡೆ ಬರಬೇಕು. ಹೊರಗಡೆ ಬರಬೇಕು ಅಂದರೆ ವೈಷ್ಣವ್ಗೆ ಎಲ್ಲ ಸತ್ಯ ಗೊತ್ತಾಗಬೇಕು. ವೈಷ್ಣವ್ ಅವ್ರು ಹೇಗೂ ನಾಳೆ ಹೈದರಾಬಾದಿಂದ ಬರ್ತಿದ್ದಾರೆ, ಎಲ್ಲ ವಿಷಯ ಕೂಡ ಇತ್ಯರ್ಥ ಆಗಿಬಿಡಲಿ, ಸತ್ಯನೋ ತ್ಯಾಗನೋ ಯಾವುದು ಅಂತ ಮೂವರ ಮಧ್ಯೆನೇ ಡಿಸೈಡ್ ಆಗಲಿ. ಇಷ್ಟು ದಿನ ನೀವು ವೈಷ್ಣವ್ ಅವ್ರಿಗೆ ಗೊತ್ತಿಲ್ಲದೆ ಅವ್ರ ಜೀವನದಲ್ಲಿ ಗೊತ್ತಿಲ್ಲದೆ ಆಟ ಆಡಿದ ಸಾಕು, ಇನ್ಮುಂದೆ ನಾನು ನನ್ನ ಗಂಡನ ಬದುಕಲ್ಲಿ ಆಟ ಆಡೋದಕ್ಕೆ ಇಷ್ಟಪಡುವುದಿಲ್ಲ, ಅವರ ಬದುಕನ್ನ ಮತ್ತೆ ತ್ರಿಶಂಕು ಸ್ಥಿತಿಗೆ ಕೂಡ ತಳ್ಳೋದಕ್ಕೆ ಇಷ್ಟಪಡುವುದಿಲ್ಲ ಅಂತ ಹೇಳ್ತಿದ್ದಾಳೆ. ಹಾಗಾದರೆ ವೈಷ್ಣವ್ಗೆ ಎಲ್ಲ ಸತ್ಯ ಹೇಳಬೇಕು ಅಂತ ಹೇಳ್ತಿದ್ಯಾ ಲಕ್ಷ್ಮಿ ನೀನು ಅಂತ ಕೀರ್ತಿ ಹೇಳಿದಕ್ಕೆ ಹೌದು, ಎಲ್ಲ ವಿಷಯನೂ ಹೇಳ್ಬಿಡ್ಬೇಕು, ಇನ್ನು ಯಾವುದೇ ರೀತಿ ಸುಳ್ಳು ಮುಚ್ಚುಮರೆ ಇರಲೇಬಾರ್ದು ಅಂತ ಲಕ್ಷ್ಮಿ ಹೇಳ್ತಾಳೆ. ಸರಿ ಆಯಿತು, ಒಂದು ವರ್ಷ ನಾನು ಪಟ್ಟಿರೋ ವನವಾಸ ನನಗೆ ಗೊತ್ತು, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗಬೇಕು ಅಂತ ಅಂದ್ಕೊಂಡೆ, ಆದರೆ ಇಷ್ಟು ಬೇಗ ಬರುತ್ತೆ ಅಂತ ಗೊತ್ತಿರಲಿಲ್ಲ. ನೀನು ಹೇಳಿದ್ದು ಸರಿಯಾಗಿದೆ ಲಕ್ಷ್ಮಿ, ಖಂಡಿತ ಮೂವರ ಮಧ್ಯೆನೇ ಎಲ್ಲ ಕೂಡ ಡಿಸೈಡ್ ಆಗಲಿ, ವೈಷ್ಣವ್ಗೂ ಎಲ್ಲ ಸತ್ಯ ಕೂಡ ಗೊತ್ತಾಗಲಿ ಅಂತ ಹೇಳ್ತಾಳೆ. ಹಾಗಿದ್ರೆ ನಾಳೆನೆ ನಮ್ಮ ಮೂವರ ನಡುವೆ ಇದೇ ದೇವಸ್ಥಾನದಲ್ಲಿ ಎಲ್ಲ ಕೂಡ ಡಿಸೈಡ್ ಆಗಲಿ ಅಂತ ಲಕ್ಷ್ಮಿ ಹೇಳ್ತಿದ್ದಾಗೆ ಸುಪ್ರೀತಾ ಗಂಗಕ್ಕ ಅಲ್ಲಿಗೆ ಬರ್ತಾರೆ. ಬರ್ತಿದ್ದಾಗೆ ಈ ಕಡೆ ಏನದು ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಜೋರು ಮಾಡಿ ಹೇಳ್ತಿದ್ರೆ ಲಕ್ಷ್ಮಿ ನಾಳೆ ಸಿಗೋಣ ಅಂತ ಹೇಳಿಲ್ಲ. ಕೀರ್ತಿ ಅಲ್ಲಿಂದ ಹೊರಟೆ ಬಿಡ್ತಾಳೆ. ಯಾಕೆ ಅವಳು ಬಂದಿದ್ಲು, ಏನು ನಿನ್ನ ಜೊತೆ ಮಾತಾಡ್ತಿದ್ಲು, ಯಾಕೆ ಅಳ್ತಿದ್ಯಾ ಅಂತ ಕೇಳ್ತಿದ್ದಾರೆ ಈ ಕಡೆ ಸುಪ್ರೀತಾ ಲಕ್ಷ್ಮಿನ. ಆ ರೀತಿ ಏನೂ ಇಲ್ಲ ಅಂತ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ ಕೂಡ. ನಂತರ ಈ ಕಡೆ ಅಲ್ಲಿ ದೇವ್ರ ಸಾಮಾನಿದೆ ತೊಗೊಂಡು ಬರ್ತೀನಿ ಅಂತ ಹೋಗ್ತಾರೆ. ಇಲ್ಲ ಇಲ್ಲಿ ಏನೋ ದೊಡ್ಡದಾಗಿ ನಡೆಯೋ ಮುನ್ಸೂಚನೆ ಕಾಣಿಸ್ತಿದೆ ಅಂತಾನೆ ಸುಪ್ರೀತಾ ಹೇಳ್ತಿದ್ದಾರೆ. ನಂತರ ದೊಡ್ಡಪ್ಪ ಹೋಗಿ ಕೀರ್ತಿ ಯಾಕಮ್ಮ ಬಂದಿದ್ಲು ಅಂದಾಗ ನಿಮಗೆ ಗೊತ್ತಿದೆ ದೊಡ್ಡಪ್ಪ, ಕೀರ್ತಿ ಅವ್ರು ಬಂದಿದ್ದು ಅಂದಾಗ ಬಂದ್ಲು, ನಾನು ನೋಡಿದೆ, ನಿನ್ನ ಹತ್ರನೇ ಬಂದಿರ್ಬೋದು ಅಂತ ಅನ್ಕೊಂಡೆ ಅಂದಾಗ ನಾಳೆ ಎಲ್ಲ ಕೂಡ ಡಿಸೈಡ್ ಆಗುತ್ತೆ ದೊಡ್ಡಪ್ಪ, ಅಲ್ಲಿವರೆಗೂ ನಾನು ಏನೂ ಕೂಡ ಕೇಳಬೇಡಿ ಅಂದಾಗ ನಾನು ನಿನ್ನ ಜೊತೆ ಇದ್ದೀನಿ ಅನ್ನೋದನ್ನ ಮರಿಬೇಡ ಮಗಳೇ ಅಂತ ದೊಡ್ಡಪ್ಪ ಕೂಡ ಹೇಳ್ತಾರೆ. ಖಂಡಿತ ದೊಡ್ಡಪ್ಪ, ನೀವು ನನಗೆ ಸಹಾಯ ಮಾಡಿದ್ರಿ, ನನ್ನ ಮನಸ್ಸು ಕುಗ್ಗುದಾಗ ಧೈರ್ಯ ಹೇಳಿದ್ರಿ, ತುಂಬ thanks. ಈ ಋಣನ ಹೇಗೆ ತೀರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಅಂತ ಲಕ್ಷ್ಮಿ ಕೂಡ ಹೇಳ್ತಾಳೆ. ನಂತರ ಈ ಕಡೆ ಕಾವೇರಿ ಅವರಂತೂ ಲಕ್ಷ್ಮಿ ವೈಷ್ಣವ್ಗೆ ಜಾತಕದ ವಿಷಯ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಅಂತ ಅಂದ್ಕೊಂಡು ಕೀರ್ತಿ ಅರ್ಜುನ್ ವಿಷಯ ಮಾತಾಡಬೇಕು ಹೊರಟು ಬಾ ಅಂತ ಮೆಸೇಜ್ ಮಾಡ್ತಾರೆ. ಈ ಕಡೆ ಕೀರ್ತಿ ಕೂಡ ಮೆಸೇಜ್ ನೋಡಿ ಹೋಗೋಕೆ ನೋಡಿದಾಗ ಈ ಕಡೆ ಕಾರುಣ್ಯ ಅವರು ಎಲ್ಲಿ ಹೋಗ್ತಿದ್ಯಾ ಬೇಬಿ ನೀನು ಅಂದಾಗ, ಕಾವೇರಿ ಆಂಟಿ ಕೇಳ್ತಿದ್ದಾರೆ, ಕರೀತಿದ್ದಾರೆ ಅದಕ್ಕೆ ಅಂದಾಗ, ಯಾವುದೇ ಕಾರಣಕ್ಕೂ ಅವಳನ್ನ ನೀನು ನಿನ್ನ ವಿಷಯದಲ್ಲಿ ಬಿಟ್ಕೋಬೇಡ, ನೀವು ಮೂರು ಜನ ಕೂಡ ನಾಳೆ ಡಿಸೈಡ್ ಮಾಡಬೇಕು, ದೇವಸ್ಥಾನದಲ್ಲಿ ಭೇಟಿ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾಲ್ಕನವ್ರು ಯಾಕೆ ಅದಕ್ಕೆ ಪ್ರವೇಶ ಕೊಡಬೇಕು, ನಾನಾಗಲಿ ವೈಷ್ಣವ್ ಅಮ್ಮ ಆಗಲಿ ಯಾರು ಕೂಡ ಬರಬಾರ್ದು ಅಂತ ಹೇಳಿ ಕೀರ್ತಿ ಹೋಗೋದನ್ನು ತಡೀತಾರೆ. ಆದರೆ ಕೀರ್ತಿ ಬರಲಿಲ್ವಲ್ಲ ಅಂತ ಚಡಪಡಿಸ್ತಿದ್ದಾರೆ ಈ ಕಡೆ ಕಾವೇರಿಯವರು. ಆದರೆ ಇಲ್ಲಿ ಲಕ್ಷ್ಮಿ ಮನೆಗೆ ಬಂದಿದ್ದಾಳೆ, ಕಾವೇರಿಯವರು ಸೋಫಾ ಮೇಲೆ ಕುತ್ಕೊಂಡಿದ್ದಾರೆ. ಕಾವೇರಿಯವ್ರನ್ನ ನೋಡ್ತಿದ್ದಾಗೆ ಕಾವೇರಿ ಆಂಟಿಗೆ ಎಲ್ಲ ವಿಷಯ ಕೂಡ ಗೊತ್ತಿದೆ. ಅವರೇ ಈ ವಿಷಯ ಬಂದು ನನ್ಗೆ ಹೇಳಿದ್ದು, ಅವರೇ ಗೊತ್ತಿದ್ದು ಈ ಮದುವೆನ ಮಾಡಿಸಿದ್ದು, ಬೇಕಿದ್ರೆ ಹೋಗಿ ಅವ್ರನ್ನೇ ಕೇಳು ಅಂತ ಹೇಳಿದ್ದು ಲಕ್ಷ್ಮಿಗೆ ನೆನಪಾಗ್ತದೆ. ಹಾಗಾಗಿ ಇಲ್ಲಿ ಲಕ್ಷ್ಮಿ ಕಾವೇರಿ ಅವ್ರ ಮುಂದೆ ಜಾತಕದ ವಿಷಯನ ತೆರೆದಿಟ್ಟು ಎಲ್ಲ ರೀತಿ ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ತಿದ್ದಾಳೆ. ಎಂದೂ ಕೂಡ ಹಿಂಜರಿತಾ ಇರೋ ಲಕ್ಷ್ಮಿ ಇವತ್ತು ಕಾವೇರಿ ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಹಿಂಜರಿತಾಳ. ಈ ಕಡೆ ದೇವಸ್ಥಾನದಲ್ಲಿ ನಾವಿಬ್ಬರು ಭೇಟಿ ಆಗ್ತಾ ಇದ್ದೀವಿ ಮೂವರು ಕೂಡ, ಅಲ್ಲೇ ಎಲ್ಲ ಕೂಡ ನಿರ್ಧಾರ ಆಗಲಿ, ಯಾರೂ ಕೂಡ ಮಧ್ಯೆ ಬರೋದು ಬೇಡ. ಇಷ್ಟು ದಿನ ಅವರು ಕೂಡ ಸುಳ್ಳು ಹೇಳಿ ಮುಚ್ಚಿಟ್ರು, ಈಗಲೂ ಕೂಡ ಹೇಳಿದ್ರೆ ಮತ್ತೊಂದು ಸುಳ್ಳು ಹೇಳ್ಬೋದು, ಅದಕ್ಕೆ ಅವಕಾಶನೇ ಮಾಡಿಕೊಡ್ಬಾರ್ದು ಅಂತ ಅನ್ಕೋತಾಳ. ಅಥವಾ ನೇರವಾಗಿ ಪ್ರಶ್ನೆ ಮಾಡೋ ಲಕ್ಷ್ಮಿ ಮುಚ್ಚಿಡದೆ ಕಾವೇರಿಯವ್ರನ್ನ ನೇರವಾಗಿ, ನೀವೇ ಈ ರೀತಿ ನನ್ನ ಮತ್ತು ವೈಷ್ಣವ್ ಬದುಕಲ್ಲಿ ಆಟ ಆಡಿದ್ದು ನಿಜಾನ, ಯಾಕೆ ಈ ರೀತಿ ಆಟ ಆಡಿದ್ರೆ, ನನ್ನ ಜಾತಕ ಮ್ಯಾಚ್ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ 6 ತಿಂಗಳಿಗೋಸ್ಕರ ಅಗ್ರಿಮೆಂಟ್ ಮ್ಯಾರೇಜ್ ಮಾಡ್ಕೊಂಡ್ರ ಅನ್ನೋ ಪ್ರಶ್ನೆನ ಮುಂದಿಟ್ಟು ಕಾವೇರಿಯವ್ರನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾಳ. ಈ ಕಡೆ ಕಾವೇರಿಯವ್ರ ಕತೆ ಏನು? ಕಾವೇರಿಯವರ ನಾಟಕ ಬಣ್ಣ ಮಗನ ಮುಂದೆ ಬಟಾಬೈಲಾಗತ್ತಾ? ಏನಾಗಬಹುದು? 24 ಗಂಟೆಗಳಲ್ಲಿ ಮೂವರ ಜೀವನದ ಸತ್ವ ಪರೀಕ್ಷೆ ನಡೀತಿದೆ. ಈ ಕಡೆ ವೈಷ್ಣವ್ ಯಾರ ಪಾಲಿಗೆ? ಲಕ್ಷ್ಮಿಗ, ಕೀರ್ತಿಗ? ವೈಷ್ಣವ್ ನಿರ್ಧಾರ ಏನು? ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ.